ಈರುಳ್ಳಿ ತಗೊಂಡು ಅದರ ಬುಡ ಭಾಗವನ್ನು ನೋಡಿ, ಒಂದು ಸಣ್ಣ ಗಟ್ಟಿ ರಚನೆ ಕಾಣಿಸ್ತದಲ್ಲ, ಅದು ಈರುಳ್ಳಿಯ ಕಾಂಡ. ಅದರಿಂದ ಸಣ್ಣ ಸಣ್ಣ ಬೇರುಗಳ ರಚನೆ ಬಂದಿರ್ತದೆ. ನೀವು ಆ ಭಾಗವನ್ನು ನೀರಲ್ಲಿ ಒಂದು ದಿನ ಅದ್ದಿ ಇಡಿ, ಮರುದಿನ ನೋಡುವಾಗ ಅದರಲ್ಲಿ ಬೇರುಗಳು ಕಾಣಿಸ್ತದೆ ನಿಮಗೆ. ಅಂದರೆ ಕಾಂಡದಿಂದ ಬೇರುಗಳು ಹೊರಗೆ ಬಂದಿರ್ತದೆ. ಹಾಗಾದರೆ ಈರುಳ್ಳಿ ರೂಪಾಂತರ ಹೊಂದಿದ ಕಾಂಡ. ಅದರ ಎಲೆಗಳು ಯಾವ ರೀತಿ ಇರ್ತದೆ ಹೇಳಿ? ಅದರ ಹೀಗೆ ರೌಂಡ್ ರಚನೆ ಇರ್ತದಲ್ಲ, ಅಲ್ಲಿಂದಲೇ ಬಂದದ್ದು ಎಲೆಗಳು. ಅಂದರೆ ಎಲೆಯ ಬುಡ ಭಾಗ, ಅಂದರೆ ಆ ಎಲೆಯ ಭಾಗವನ್ನೇ ನಾವು ತಿನ್ನೋದು. ಓಕೆ, ಹಾಗಾಗಿ ಅದು ಮಾರ್ಪಾಟು ಹೊಂದಿದ ಕಾಂಡ. ಯಾವುದು? ಈರುಳ್ಳಿ. ನೆಲದ ಒಳಗೆ ಆ ಗಡ್ಡೆ ಇರ್ತದೆ, ಮೇಲುಗಡೆಗೆ ಎಲೆಗಳು ಬರ್ತದೆ. ಇನ್ನು ಅದರ ಎಲೆಗಳ ರಚನೆ ನೀವು ನೋಡಿದ್ದೀರಿ, ಮಾರ್ಕೆಟಲ್ಲೆಲ್ಲ ಸಿಗ್ತದೆ ನಿಮಗೆ ಅಲ್ವಾ? ಅಥವಾ ನೀವು ಮನೆಯಲ್ಲಿ ಒಂದು ಪಾಟಲ್ಲಿ ಬೆಳೆಸ್ಬೋದು. ಅದರ ಎಲೆಗಳ ಗಮ ಎಲೆ ಎಲೆಗಳನ್ನು ನೀವು ಗಮನಿಸಿ, ಅದು ಏಕದಳ ಸಸ್ಯ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಅದು ಬ್ರಾಂಚಸ್ ಎಲ್ಲ ಬಿಡೋದಿಲ್ಲ, ಅದರ ಎಲೆಯ ರಚನೆ ಅದು ಉದ್ದಕ್ಕೆ ಅದರ ವೆನೇಷನ್ ಇರ್ತದೆ. ಹಾಗಾಗಿ ನಿಮಗೆ ಅದು ಏಕದಳ ಸಸ್ಯ ಅಂತ ಗೊತ್ತಾಗ್ತದೆ. ಹಾಗಾದರೆ ಈರುಳ್ಳಿ ಮಾರ್ಪಾಟು ಹೊಂದಿದ ಕಾಂಡ. ಓಕೆ, ಎರಡನೇದು ನಾನು ಆಪ್ಷನ್ ಕೊಟ್ಟದ್ದೇನು ನಿಮಗೆ? ಆಲೂಗಡ್ಡೆ. ಆಲೂಗಡ್ಡೆಯು ಹಾಗೆ, ಆಲೂಗಡ್ಡೆಯನ್ನು ನೀವು ಮೊಳಕೆ ಬರಲಿಕ್ಕೆ ಇಟ್ಟರೆ ಅಲ್ಲಲ್ಲಿ ಅದರ ಮೊಳಕೆಗಳು ಕಾಣಿಸ್ತದೆ, ಬೇರುಗಳು ಬಿಡ್ತದೆ. ಅಂದರೆ ಅದು ಕೂಡ ಮಾರ್ಪಾಟು ಹೊಂದಿದ ಕಾಂಡವೇ. ಮಾರ್ಪಾಟು ಹೊಂದಿದ ಕಾಂಡವನ್ನೇ ನಾವು ಆಲೂಗಡ್ಡೆ ಅಂತ ತಿನ್ನೋದು, ಅಂದರೆ ಆಹಾರ ಸಂಗ್ರಹಣ ಕಾಂಡ ಅದು. ಓಕೆ, ಹಾಗಾದರೆ ಇನ್ನೊಂದರಲ್ಲಿ ಕೊಟ್ಟದ್ದು ಗೆಣಸು. ಗೆಣಸು ಸ್ವೀಟ್ ಪೊಟ್ಯಾಟೊ ಅಥವಾ ಗೆಣಸು ಏನು, ಇದು ಅದರ ಇದು ದ್ವಿದಳ ಸಸ್ಯವೇ. ಈ ದ್ವಿದಳ ಸಸ್ಯದಲ್ಲಿ ಆದರೂ ಕೂಡ ಅದರ ತಾಯಿ ಬೇರು ಅಲ್ಲ, ತಂತು ಬೇರುಗಳಿದೆಯಲ್ಲ, ಅಲ್ಲಲ್ಲಿ ಬೇರುಗಳನ್ನು ಬಿಡ್ತದೆ. ಅದು ಉದ್ದಕ್ಕೆ ಹೋಗುದು ನೆಲದಲ್ಲಿ. ಆ ತಂತು ಬೇರುಗಳಲ್ಲಿ ಅದು ಆಹಾರ ಸಂಗ್ರಹಣೆ ಮಾಡ್ತದೆ. ಇದನ್ನು ನಾವು ಗೆಣಸು ಗಡ್ಡೆಯ ರೂಪದಲ್ಲಿ ತೆಗೆದು ತಿಂತೇವೆ. ಹಾಗಿದ್ರೆ ಕ್ಯಾರೆಟ್ ಏನು? ಕ್ಯಾರೆಟ್ ಅದರ ದಪ್ಪ ರಚನೆ ಇದೆಯಲ್ಲ, ಆ ದಪ್ಪ ರಚನೆ ಅದು ತಾಯಿ ಬೇರು. ಇದು ಮೂಲಿಕಾ ಸಸ್ಯ, ಅಂದರೆ ಇದು ದ್ವಿದಳ ಸಸ್ಯವೇ. ಇದು ದ್ವಿದಳ ಸಸ್ಯವೇ. ಇದರ ತಾಯಿ ಬೇರಿನಲ್ಲಿ ಆಹಾರ ಸಂಗ್ರಹಣೆ ಆಗುದು. ನನ್ನ ಪ್ರಶ್ನೆ ಏನಿತ್ತು ನಿಮಗೆ, ಇದರಲ್ಲಿ ಯಾವುದು ಹಣ್ಣು ಅಂತ ಕೇಳಿದ್ದು. ಅಲ್ಲಿ ಶೇಂಗಾ ಆಗಬೇಕು. ಶೇಂಗಾ ಅಥವಾ ನೆಲಕಡಲೆ ಅಥವಾ ಗ್ರೌಂಡ್ ನಟ್ ಅಂತ ಕರಿತೀರಲ್ಲ, ಅದು ಅದರ ಹೂವು ಆಗ್ತದೆ, ಸಣ್ಣ ಬುಷ್ಷಿನಾಗೆ ಆಗ್ತದೆ, ಅದರಲ್ಲಿ ಹೂವು ಆಗ್ತದೆ, ಯೆಲ್ಲೋ ಕಲರು ಹೂವು ಆಗ್ತದೆ. ಆ ಹೂವು ಆದ ನಂತರ, ಪರಾಗಸ್ಪರ್ಶ ಆದ ನಂತರ ಅದು ಬಾಗಿಕೊಂಡು ನೆಲದ ಒಳಗೆ ಹೋಗ್ತದೆ. ಇದು ಒಂದು ವಿಶೇಷ. ಅದಕ್ಕೋಸ್ಕರವೇ ನಾನು ಈ ಪ್ರಶ್ನೆಯನ್ನು ಕೊಟ್ಟದ್ದು. ಅದು ಬಾಗಿಕೊಂಡು ನೆಲದ ಒಳಗೆ ಹೋಗಿ ಆ ಕಾಯಿ ಆಗ್ತದಲ್ಲ, ಕಾಯಿ ಅಂದ್ರೇನು? ಶೇಂಗದ ನೀವು ಪಾಡ್ ನೋಡಿದ್ದೀರಲ್ಲ, ಅದನ್ನು ಸುಲಿದಾಗ ನಿಮಗೆ ಅದರ ಒಳಗಡೆಗಿರುವಂತಹ ಕಾಳನ್ನು ನೀವು ತಿನ್ನೋದು, ಆ ಸಿಪ್ಪೆಯನ್ನು ನೀವು ತಿನ್ನೋದಿಲ್ಲ. ಆ ಸಿಪ್ಪೆಯ ಭಾಗ ಹಣ್ಣಿನ ಭಾಗ, ಅದು ನೀವು ತಿನ್ನುವ ಭಾಗ, ಅದು ಬೀಜವನ್ನು ತಿಂತೀರಿ ನೀವು. ಓಕೆ, ಹಾಗಾಗಿ ನಿಮ್ಮ ಉತ್ತರ ಯಾವುದಾಗಬೇಕು? ಶೇಂಗಾ. ಇದು ನೆಲದ ಒಳಗೆ ಬೆಳೆಯುವ ಹಣ್ಣು. ಓಕೆ, ಈ ಥರದ ಪ್ರಶ್ನೆಗಳು ಬಂದಾಗ ಒಂದೊಂದನ್ನೇ ನೀವು ಯೋಚಿಸ್ತಾ ಹೋಗಿ ಆನಂತರ ಬರೀಬೇಕು. ಓಕೆ.